ಶ್ರೀ ತೋಪನೇಶ್ವರಿ ಅಮ್ಮನವರಿಗೆ ಸೋಮವಾರದ ಬ್ರಾಹ್ಮಿ ಮುಹೂರ್ತದ ಪೂಜೆ. ಶ್ರೀ ಕ್ಷೇತ್ರ ಮಾಯಪ್ಪನಹಳ್ಳಿ. ಶ್ರೀ ತೋಪನೇಶ್ವರಿ ಅಮ್ಮನವರು ಸರ್ವರಿಗೂ ಆಯುಷು ಆರೋಗ್ಯ ಒಳ್ಳೇದು ಮಾಡ್ತಾ ಈ ದೀಪಾವಳಿಯಲ್ಲಿ ಇರುವಂಥ ಕತ್ತಲೆಲ್ಲ ಹೋಗಿ ಬೆಳಕು ಕೊಡಲಿ ಅಂತ ಅವರ ಜೀವನದಲ್ಲಿ ಅವರ ಬಾಳಲ್ಲಿ ಪ್ರತಿ ಕ್ಷಣನೂ ಅವರಿಗೆ ಬೆಳಕಾಗಿ ಶ್ರೀ ತೋಪನೇಶ್ವರಿ ಅಮ್ಮನವರು ಒಳ್ಳೇದು ಮಾಡಲಿ ಅಂತ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ತಾಯಿಯವರಿಗೆ ಒಂದು ಪ್ರಾರ್ಥನೆ. ಸರ್ವ ಭಕ್ತಾದಿಗಳಿಗೂ ಸಕಲ ಭಕ್ತಾದಿಗಳಿಗೂ ಆಯುಷ್ ಆರೋಗ್ಯ ಕೊಟ್ಟು ಸದಾಕಾಲ ಒಳ್ಳೇದು ಮಾಡಲಿ ಅಂತ ಅಮ್ಮನಲ್ಲಿ ಶ್ರೀ ತೋಪನೇಶ್ವರಿ ಭದ್ರಕಾಳಿಯಲ್ಲಿ ಒಂದು ಪ್ರಾರ್ಥನೆ. ಶ್ರೀ ಕ್ಷೇತ್ರ ಮಾಯಪ್ಪನಹಳ್ಳಿ ಗ್ರಾಮ. ತುಂಬ ಬ್ರಾಹ್ಮಿ ಮುಹೂರ್ತದ ಸಮಯ ತುಂಬ ಅದ್ಭುತವಾದಂಥ ಸಮಯ. ಕ್ಷೇತ್ರದ.